ಜುಮ್ಮರ ಬಂದು ನೆರದಿರಿ ಜನ ಕೇಳರಿ ಗಾನ, ಹಾಡ್ತೀನಿ ಶರಣರ ಬಯ್ಯಾನ, ಹಾಡ್ತೀನಿ ಶರಣರ ಬಯ್ಯಾನ. ಏ ಸತ್ಯವಂತ ಮೈಬೂಬ ಶರಣ ಬಾಳ ಹದವಾಯಿಣ, ಅವರ ವಚನ ತಿಂದಂಗ ಜೇನ, ಅವರ ವಚನ ತಿಂದಂಗ ಜೇನ.
ಸಣ್ಣವ ಇದ್ದಾಗ ಕೂಡಿ ಗೆಳೆಯರನ ಆಟ ಆಡ್ತಾನ, ಊರಾಗ ಅವಂದು ಮೇಳ ಇತ್ತೋಗಾನ, ಊರಾಗ ಅವಂದು ಮೇಳ ಇತ್ತೋಗಾನ. ಏ ವಾರಿಗೆ ಗೆಳೆಯರು ಒಂದೇನ ಚಿಣಿ ಆಟ ಹಾಡೋಣ, ದಾರಿ ಮ್ಯಾಲ ನಡೆದೇತೋ ಆಟಾನ, ದಾರಿ ಮ್ಯಾಲ ನಡೆದೇತೋ ಆಟಾನ.
ವಯಸ್ಸು ಆಗಿದ ಮುದುಕಿ ಒಂದಿನ ನಡುಕೋತ ತಾನ, ದಾರಿ ಮ್ಯಾಲ ಒಂಟಿಳೋ ಹಾಕಿ ಸಮಾಧಾನ, ದಾರಿ ಮ್ಯಾಲ ಒಂಟಿಳೋ ಹಾಕಿ ಸಮಾಧಾನ. ಏ ಮೈಬೂಬ ಚಿಣಿ ಹಾರಿಸಿ ಒಡುದಾನ, ಬಿಟ್ಟಂಗಾಯಿತು ಬಾಣ, ಚಿಣಿ ಹೋಗಿ ಬಡಿ ತಣ್ಣ ಮುದುಕೇನ, ಚಿಣಿ ಹೋಗಿ ಬಡಿ ತಣ್ಣ ಮುದುಕೇನ.
ಬಡದ ಕೂಡಲೇ ಚಿಣಿ ಮುದಕೇನ ಬಾಳ ಜೋರೇನ, ಕಡಕೊಂಡು ಬಿದ್ದಳು ಭೂಮಿಗೆ ದನ್ನ. ಏ ಸಿಟ್ಟು ಬಂತು ಬಾಳ ಬಾಳ ಎಚ್ಚೇನ, ಅಲ್ಲೋ ತಿಂದು ಹೇಳೋಣ ಮೈಬುಬ್ಗ ಬೈತ್ಯಾಳ ಒಂದೇ ಸೋನ, ಮೈಬುಬ್ಗ ಬೈತ್ಯಾಳ ಒಂದೇ ಸೋನ.
ಯಾಂಗ ಹುಟ್ಟಿದಿ ಪರದೇಶಿನೇ ನಾ ಕಣ್ಣು ಕಾಣಲೇನ, ಹಾಡೋದಾವ ಹ್ಯಾಂಗ ತಾಯಿ ತಂದಿ ನಿನ್ನ, ಹಾಡೋದಾವ ಹ್ಯಾಂಗ ತಾಯಿ ತಂದಿ ನಿನ್ನ. ಏ ಮಾತು ಕೇಳಿ ಮೈಬೂಬ ಅಂತಾನ, ಬೈಬ್ಯಾಡ ಸುಮ್ಮಾನ, ಹಡ್ಡ ತಿಡ್ಡ ಹಾಡು ಬ್ಯಾಡ ಮಾತನ್ನ, ಹಡ್ಡ ತಿಡ್ಡ ಹಾಡು ಬ್ಯಾಡ ಮಾತನ್ನ.
ಪರದೇಶಿ ಅಂತೀದೇನ ನೀನನ್ನ ಉಚ್ಚ ಮುದುಕಿ ನೀನ, ನೀನೆ ಇದ್ದಿದಿ ಪರದೇಶಿ ಇಲ್ಲ ಸಂತಾನ, ನೀನೆ ಇದ್ದಿದಿ ಪರದೇಶಿ ಇಲ್ಲ ಸಂತಾನ. ಏ ಕೇಳ ಮುದುಕಿ ಹೇಳ್ತೀನಿ ಇಟ್ಟು ಧ್ಯಾನ, ಆಗತಾವ ಸಂತಾನ, ಹುಟ್ಟುತ್ತಾನ ಪುತ್ತಾರ ಒಂದು ಮಗನ, ಹುಟ್ಟುತ್ತಾನ ಪುತ್ತಾರ ಒಂದು ಮಗನ.
ಮುದುಕಿ ಬೈತಾದ ಬುದ್ಧಿಗೇಡಿನೇ ನಾ ಹಾಗದಿಲ್ಲ ಏನ, ವಯಸ್ಸಾಗಿ ಕುಂತೀನಿ ನಕರಿ ಆಡ್ತೇನ, ವಯಸ್ಸಾಗಿ ಕುಂತೀನಿ ನಕರಿ ಆಡ್ತೇನ. ಏ ಮೊದಲೇ 70 ವರ್ಷ ಹಾಗ್ಯವ ಮುದುಕೇನ, ಸಾಯ ಜೀವ ಒಂದಿನ. ಮೈಬೂಬ್ಗ ಹೊಡಿಲಾಕ ಹತ್ತಳ ಬೆನ್ನ, ಮೈಬೂಬ್ಗ ಹೊಡಿಲಾಕ ಹತ್ತಳ ಬೆನ್ನ.
ಮೈಬೂಬ ಒಡ್ಕೋತೆ ಅಂದ ಮುದಕೇನ, ಮತ್ತ ಬೈತೇನ, ಸಾಲದಿಲ್ಲ ನಿನಗ ಒಂದು ಸಂತಾನ, ಸಾಲದಿಲ್ಲ ನಿನಗ ಒಂದು ಸಂತಾನ. ಏ ಹೇಳ್ತಾನ ಮತ್ತ ಶರಣ ಮುದುಕೇನ, ಐದರ ಹತವ ಸಂತಾನ. ಹಿಂಗ ಅಂದು ಮತ್ತ ಮೈಬೂಬ ಓಡ್ತಾನ, ಹಿಂಗ ಅಂದ ಮತ್ತು ಮೈಬೂಬ ಓಡ್ತಾನ.
ಮತ್ತ ಕೇಳಿತೋ ಮುದುಕಿ ಮಾತನ್ನ, ಹಂಗೆ ಅತ್ತಳ ಬೆನ್ನ, ಬೈತಾಳ ಮತ್ತ ಸಿಕ್ಕಂಗ ಘಾನ, ಬೈತಾಳ ಮತ್ತ ಸಿಕ್ಕಂಗ ಘಾನ. ಏ ಮತ್ತ ಮುದುಕಿಗೆ ಮೈಬೂಬ ಅಂತಾನ, ಸಾಲೋದಿಲ್ಲ ಇನ್ನ ನಿನ್ನ, ಗ್ಯಾರ ಮಕ್ಕಳು ಹುಟ್ಟು ತಾವು ಹೋಗೇ ನೀನ, ಗ್ಯಾರ ಮಕ್ಕಳು ಹುಟ್ಟು ತಾವ ಹೋಗೇ ನೀನ.
ಇದರ ಮ್ಯಾಲ ಹುಟ್ಟದಿಲ್ಲ ಏನ, ಇದು ಕಡಿ ವಚನ. ಹಿಂಗಂದ ಓದ ಮೈಬೂಬ ಶರಣ, ಹಿಂಗಂದ ಓದ ಮೈಬೂಬ ಶರಣ. ಏ ಇಷ್ಟು ಕೇಳಿ ಮುದುಕಿ ಮನೆಗೆ ಬಂತಣ್ಣ, ಬಂದು ಮನೆಗೆ ಮುಟ್ಟೆತಣ್ಣ. ಹೇಳ್ತಾಳ ಮುದುಕಾಗ ವರ್ತಮಾನ, ಹೇಳ್ತಾಳ ಮುದುಕಾಗ ವರ್ತಮಾನ.
ಆ ಮೈಬೂಬ ದಾರ್ಯಾಗ ಹಿಂಗ ಹಂದಾನ, ಹುಟ್ಟತವ ಸಂತಾನ, 11 ಮಕ್ಕಳು ಆಗ್ತಾವ ಅಂತ ಹೇಳ್ಯಾನ, 11 ಮಕ್ಕಳು ಆಗ್ತಾವ ಅಂತ ಹೇಳ್ಯಾನ. ಏ ಮಾತು ಕೇಳಿ ಮುದುಕ ಬೈದ ಎಣತೀನ, ತೇಲಿ ಕೆಟ್ಟದೇನ, ಮುಪ್ಪಿಗೆ ಸಂತಾನ ಹ್ಯಾಂಗ ಹುಟ್ಟತಾವ ಹುಚ್ಚು ನೀನ, ಮುಪ್ಪಿಗೆ ಸಂತಾನ ಹ್ಯಾಂಗ ಹುಟ್ಟತಾವ ಹುಚ್ಚು ನೀನ.
ಆ ಒತ್ತ ಮುಳಗಿ ಕತ್ತಲಾಗೋಣ, ಉಂಡಾರಿ ಬರನ, ಕೊಟೋಗ್ಯಾಗ ಹೋಗಿ ಮುದುಕ ಮಲಗೋಣ, ಕೊಟೋಗ್ಯಾಗ ಹೋಗಿ ಮುದುಕ ಮಲಗೋಣ. ಏ ಮುದುಕಿ ಮನ್ಯಾಗ ಚಿಮಣ ಹಚ್ಚಿ ಮಲಗೋಣ, ಟೈಮ ಬಾರ ಆಗೋಣ. ಹರಿಯದ ಹುಡುಗಿಯರ ಜವನಿ ಮುದುಕಿಗೆ ಬಂತಣ್ಣ, ಹರಿಯದ ಹುಡುಗಿಯರ ಮುದುಕಿ ಜವನಿ ಬಂತಣ್ಣ.
ಆ ಎದ್ದಾಳ ಮೈಯಾಗ ಉರ್ಪು ತುಂಬಿ ತಣ್ಣ, ತಟ್ಟಿ ತೆರೆದಾಳಣ್ಣ, ಕ್ಷಣದಾಗ ಕೊಟ್ಟಿಗ್ಯಾಗ ಹೋಗಿ ಬೇಗಾನ, ಕ್ಷಣದಾಗ ಕೊಟ್ಟಿಗ್ಯಾಗ ಹೋಗಿ ಬೇಗಾನ. ಏ ಮುದುಕ ಅಲ್ಲೇ ಮಲಗಿತು ಸುಮ್ಮನ, ಹೋಗಿ ಹಾಸಿಗೆ ಜೊಗ್ಗೋಣ, ಮುದುಕಗ ಹಾರ್ಯ ಬಂತಣ್ಣ ತಕ್ಷಣ, ಮುದುಕಗಾರ್ಯ ಬಂತಣ್ಣ ತಕ್ಷಣ.
ಇಬ್ಬರು ಕೂಡಿ ಹಾಗಿದಾರು ಮಿಲನ ಚಮತ್ಕಾರ ಹೇನ. ವರ್ಷ ತುಂಬದರೊಳಗ ಸೆರಗು ನಿಂತಿತಣ್ಣ, ವರ್ಷ ತುಂಬದರೊಳಗ ಸೆರಗು ನಿಂತಿತಣ್ಣ. ಏ ಹಾಡೋದಾಳ ಮುದುಕಿ ಗಂಡು ಮಗನ ಕರೆ ಆಯ್ತೋ ವಚನ. ಹೇಳಿದಂಗೆ ಹುಟ್ಟಿತೋ ಸಂತಾನ, ಹೇಳಿದಂಗೆ ಹುಟ್ಟಿತೋ ಸಂತಾನ.
ಆ ಗಂಡ ಹೆಂಡತಿ ಉಲ್ಲಾಸ ಏನ ಹೇಳಲಿ ನಾನ, ಮಗನ ಜವಾಳು ತೆಗಿಬೇಕಂಬುವ ತಾನ, ಮಗನ ಜವಾಳು ತೆಗಿಬೇಕಂಬುವ ತಾನ. ಏ ಮತ್ತ ಮುದುಕಿಗೆ ಶರಗು ನಿಂದ್ರೋಣ, ಜವಳು ತೆಗಿಲಿಲ್ಲ ಮಗನ, ಎರಡು ಒಮ್ಮೆ ತೆಗಿಬೇಕಂತ ಹಂಬೋಣ, ಎರಡು ಒಮ್ಮೆ ತೆಗಿಬೇಕಂತ ಹಂಬೋಣ.
ಇದರಂತೆ ವರ್ಷಕ್ಕೊಂದು ಮಗನ ಹುಟ್ಟಿದವಣ್ಣ, 11 ಮಕ್ಕಳು ಹುಟ್ಟಿದಾವೋ ಅಂದಂಗೆ ಶರಣ, 11 ಮಕ್ಕಳು ಹುಟ್ಟಿದಾವೋ ಅಂದಂಗೆ ಶರಣ. ಏ ಹನ್ನೊಂದಿಬ್ಬ ಅಚ್ಚೆ 11 ಬ್ಯಾಟಿನ ತೆಗದಾರ ಜವಳನ, ಮುಟುಶಾರೋ ಅರಕೇನ ಮೋತ್ಯಾನ, ಮುಟುಶಾರೋ ಅರಕೇನ ಮೋತ್ಯಾನ.
ಆ ಅಂದಿನ ಹಿಡದು ಇಂದಿನ ತಾನ ಗ್ಯಾರ್ಮಿ ಮಾಡ್ತಾರಣ್ಣ, ಅದೇ ಗ್ಯಾರ್ಮಿ ನಡ್ದಾದೋ ಇನ್ನ ಹಿಂದಿನ ತಾನ, ಅದೇ ಗ್ಯಾರ್ಮಿ ನಡ್ದಾದೋ ಇನ್ನ ಹಿಂದಿನ ತಾನ. ಏ ಹಾವಾಗ ಊಟ್ಯದು ಗ್ಯಾರ್ಮಿನ ಮೈಬೂಬ ಶರಣ, ಮಾಡ್ತಾರೋ ಜಾತ್ರೆನ ಘನ ಘನ, ಮಾಡ್ತಾರೋ ಜಾತ್ರೆನ ಘನ ಘನ.
ಇಂಥ ಪವಾಡ ಮೈಬೂಬ ಶರಣ ಬಾಳ ಸತ್ಯವಾನ, ದುಡುದವರ ಬೆನ್ನ ಹಿಂದ ಇರುತ್ತಾನ, ದುಡುದವರ ಬೆನ್ನ ಹಿಂದ ಇರುತ್ತಾನ. ಏ ಹದಕಂತೆ ಆಗ್ಯದೋ ವಾಯಿನ ಆನ ಶಿವನ ಸಮಾನ, ಅಂದಂಗೆ ಆಗ್ಯಾದೋ ನುಡಿ ವಚನ, ಅಂದಂಗೆ ಆಗ್ಯಾದ ನುಡಿ ವಚನ.
ಆ ಮೊಗಲಿ ಊರು ಸುತ್ತವಾಯಿಣ ಬಾಳ ದೂರ ತಾನ, ಲಾಲ್ ಸಾಹೇಬ ಹಲ್ಲಿ ಹಾನು ಬೆಂಕಿ ಶರಣ, ಲಾಲ್ ಸಾಹೇಬ ಹಲ್ಲಿ ಹಾನು ಬೆಂಕಿ ಶರಣ. ಏ ಅವನುಲಿಂತ ಸಿಕ್ಕದ ಈ ಜ್ಞಾನ bhimaraya ಬರುದಾನ, ಶ್ರೀಶೈಲ ಬೆನ್ನಿಗೆ ಹಿರುತಾನ, ಶ್ರೀಶೈಲ ಬೆನ್ನಿಗೆ ಹಿರುತಾನ.